Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. SSLC ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಇನ್ನಷ್ಟು ಉತ್ತೇಜಿಸಲು ಶಿಕ್ಷಣ ಇಲಾಖೆ ಫೋನ್ ಇನ್ ನೇರ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈಗಾಗಲೇ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದು, ಬರುವ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಶಿಕ್ಷಣ ಸಂಯೋಜಕಿ PA ಬಾಳಿಕಾಯಿ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಇಂಗ್ಲಿಷ್ ವಿಷಯದ ಫೋನ್ ಇನ್ ಏರ್ ಕಾರ್ಯಕ್ರಮದ ಬಳಿಕ ಚಕ್ರವರ್ತಿ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಈ ಕಾರ್ಯಕ್ರಮ ನೇರವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತಲುಪುವಂಥದ್ದು. ವಿದ್ಯಾರ್ಥಿಗಳಿಗೆ ಯಾವುದೇ ವಿಷಯದಲ್ಲಿ ಯಾವುದೇ ಸಂದೇಹಗಳಿದ್ದರೂ ಸುಲಭವಾಗಿ ಫೋನ್ ಇನ್ ಏರ್ ಕಾರ್ಯಕ್ರಮ ಮೂಲಕ ಬಗೆಹರಿಸಿಕೊಳ್ಳಬಹುದು. ಇದರಿಂದ ರಾಜ್ಯದ ವಿದ್ಯಾರ್ಥಿಗಳ ಪರೀಕ್ಷಾ ಫಲಿತಾಂಶದಲ್ಲಿಯೂ ಸಾಕಷ್ಟು ಬದಲಾವಣೆ ತರಲು ಸಾಧ್ಯ. ವಿದ್ಯಾರ್ಥಿಗಳು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಂಡು ತಮ್ಮಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಮುಂದಾಗಬೇಕು ಎಂದರು. ಈ ವೇಳೆ ಇಂಗ್ಲಿಷ್ ವಿಷಯದಲ್ಲಿ ನುರಿತ ಶಿಕ್ಷಕರಾದ NB Pinjar, Vagish Hiremath, Basavaraj Hanchali, SS Angadi ಹಲವು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಬಗೆಹರಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
In the world.
In the world, ಹೌದಲ್ಲ? ಇದು ಯಾವ ಡಿಗ್ರಿ?
ಇದು ಕಂಪ್ಯಾರಿಟಿವ್ ಡಿಗ್ರಿ ಒಳಗೆ ಐತ್ರಿ ಸರ್.
ಅಲ್ಲ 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 ಅಲ್ಲ, ಸೂಪರ್ಲೇಟಿವ್ ಡಿಗ್ರಿ, ಸೂಪರ್ಲೇಟಿವ್ ಡಿಗ್ರಿ ಇದು.
ಸೂಪರ್ಲೇಟಿವ್ ಐತ್ರಿ, ನಾ ಕಂಪ್ಯಾರಿಟಿವ್ ಮಾಡ್ಬೇಕು ಸರ್.
ಹಾ, ಎಸ್ ಎಸ್ ಎಸ್, ಇದು ಸೂಪರ್ಲೇಟಿವ್ ಐತಿ, ಕಂಪೇರಿಟಿವ್ ಮಾಡಬೇಕು.
ಕಂಪ್ಯಾರಿಟಿವ್ ಮಾಡ್ಬೇಕು.
ನೆನಪಿಟ್ಕೋಬೇಕು, ಒನ್ ಆಫ್ ಬಂದಾಗ ಕಂಪೇರಿಟಿವ್ ಒಳಗೆ ಮೋಸ್ಟ್ ಅದರ್ ಯೂಸ್ ಮಾಡಬೇಕು.
ಹಾಂ ಸರ್.
ವರ್ಡ್ ಏನು ಯೂಸ್ ಮಾಡಬೇಕು?
Most other.
Most other. ಹೆಂಗ್ ಮಾಡ್ಬೇಕು? Rahul Dravid is, hello, Rahul Dravid is better than
ಹೇಳಿ sir. ಹಾಂ. ಹಾಂ sir.
most other
ಹಾಂ. ಹಾಂ.
players, cricket players, sorry, cricket players in the world.
ಹಾಂ. Sir, player ಐತಲ್ರಿ, ನೀವು ಪ್ಲೇಯರ್ ಅಂದ್ರಿ ಸರ್.
ಅಲ್ಲಲ್ಲ, ಪ್ಲೇಯರ್ಸ್, ಪ್ಲೇಯರ್ಸ್ ತಗೋಬೇಕು, ಪ್ಲೂರಲ್ದಾಗೆ ಇಡ್ಬೇಕದು,
ಗೊತ್ತೈತಿ, ಆಯ್ತು ಸರ್.
ಗೊತ್ತೈತಿ?
ಹಾಂ.
ಓಕೆ, ಪಾಸಿಟಿವ್ ಮಾಡಿ ನೋಡೋದು ಗೊತ್ತಿದ್ರೆ ಪಾಸಿಟಿವ್ ಮಾಡು.
Rahul others Dravid in one of the Cricket any other player
No, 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 wrong, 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 wrong.
in
Type 1, type 2 confusion.
Wrong. ಈಗ ನೋಡು, Rahul Dravid is one of the best cricket players in the world ಅಂತ ಐತಿ.
ಈ ಯಾಕೆ ಬರುತ್ತೆ?
ಹಾ.
ಬೆಟರ್ ಆಗ್ಬೇಕಾದ್ರೆ.
ಬೆಟರ್ ಮತ್ತೆ ಗೊತ್ತಿಲ್ಲ. Good, better, best, adjective, forms of adjective.
ಹೌದಾ?
ಹಾ, ಪಾಸಿಟಿವ್ ಮಾಡಿ ನೋಡೋಣ ಮತ್ತೆ. ಪಾಸಿಟಿವ್ ಮಾಡಿ, ಕಂಪೇರಿಟಿವ್ ಮಾಡಿ ಹೇಳಿ ನಿನಗೆ. ಪಾಸಿಟಿವ್ ಮಾಡು.
Rahul Dravid is one of the better cricket any other cricket player.
It is very fewer question.
No, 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 ಒಂದು ನಿಮಿಷ ಕೇಳಲಿ. ನಾ ಮೂರು ಹೇಳ್ಬಿಡ್ತೀನಿ, ಕೇಳು.
Zero. There is a Girl by the Tracks. Third lesson, Gentleman of Rio in Medio. ನಾಲ್ಕನೇ ಲೆಸನ್ ಮೇಲೆ ಅಂತೂ ಎಕ್ಸ್ಟ್ರಾಕ್ಟ್ ಬರಲ್ಲ, ಅಲ್ಲಿ 2 ಮಾರ್ಕ್ಸಿನ ಕ್ವಶನ್ ಕಂಪಲ್ಸರಿ. ಐದನೇ ಲೆಸನ್ನು the concert, ಅದ್ರ ಮೇಲೆ ಡೆಫಿನೆಟ್ ಆಗಿ ಒಂದು RC ಬರುತ್ತೆ. ಆಮೇಲೆ ಆರನೇ ಪಾಠದ ಮೇಲೆ ಅಂತೂ compulsory RC, there is no other type of question. Is it clear?
ಒಂದು ಸೆಕೆಂಡ.
Okay ಅಮ್ಮ, ಇವನ್ ಲೆಸನ್ ತರೋ ಆಗಿ ಓದ್ಕೋರಿ ಅಂದ್ರೆ ಎಸ್, ನೀವು ಎಕ್ಸ್ಟ್ರಾಕ್ಟ್ ಅಟೆಂಪ್ಟ್ ಮಾಡ್ಬೋದು.
ಈಗ ನೋಡ್ರಿ, ಆ ಕ್ವಶನ್ ಪೇಪರ್ದಾಗ ಏನು ಇರ್ತದಲ್ಲ ಸರ್ವೆ, ಅಲ್ಲಿ ಕೊಟ್ಟಿರ್ತಕ್ಕಂಥ ಕೀ ಪಾಯಿಂಟ್ಸ್ ಏನಿದಾವ ನೋಡು, ಅದನ್ನ ಒಂದು ಸ್ವಲ್ಪ ಒಂದ್ಸಲ ಓದ್ರಿ.
ಅದರ್ವೈಸ್ ನೀ ಆಗ ಹೇಳಿದೆಲ್ಲ ನನಗೆ ಅರ್ಥ ಆಗಲ್ಲ ಕೇಳಿ, ಯಾಕಂದ್ರೆ ಪಾಠ ಸರಿಯಾಗಿ ನೀವು ಓದ್ಲಿಲ್ಲ ಅಂದ್ರೆ ನಿಮ್ಗೆ ಅರ್ಥ ಆಗಲ್ಲ. ಓಕೆನಾ? ಬಹಳ ಸಿಂಪಲ್ ಐತಿ. ಒಂದೊಂದು ಲೆಸನ್ ಮೇಲೆ ಒಂದು ಪಾಪ್ಯುಲರ್ ಸೆಂಟೆನ್ಸ್ಗಳನ್ನ ಲಿಸ್ಟ್ ಮಾಡ್ಕೊಂಡ್ಬಿಡು, ಅವನ್ನ ಪದೇ ಪದೇ ಓದಿ ಹೋಗ್ಬಿಡು.
ಹಾ, ಸೆಂಟೆನ್ಸ್ ಕೊಟ್ಟಿರಂಗಿಲ್ಲ ಅಲ್ಲಿ, ಓನ್ಲಿ ಕೀ ಪಾಯಿಂಟ್ಸ್ ಕೊಟ್ಟಿರ್ತಾರ. Key points, important points of the story.
ಅಲ್ಲಿ ಯಾವ ಕ್ಯಾರೆಕ್ಟರ್ ಏನ್ ಬರ್ತಾವ ಅಂತ ನೆನ್ಪಿಟ್ಕೊಂಡ್ಬಿಡು. ಈಗ ನೋಡಿ, ಒಂದನೇ ಲೆಸನ್ದೊಳಗ ಸ್ವಾಮಿ ಮತ್ತು ಸ್ವಾಮೀಸ್ ಫಾದರ್ ಮೇನ್ ಕ್ಯಾರೆಕ್ಟರ್ಸ್.
ಏನಾದ್ರೂ ಕ್ವಶನ್ ಪೇಪರ್ ಐತಿ ಈಗ? ಓಪನ್ ಮಾಡು.
ಎರಡನೇ ಲೆಸನ್ದೊಳಗ Roma Talreja and Baleshwar Mishra main characters.
ಹಾ, okay.
Third ಲೆಸನ್ದೊಳಗ Don Anselmo ಮತ್ತು ನ್ಯಾರೇಟರ್ ಎರಡೇ ಕ್ಯಾರೆಕ್ಟರ್ ಮೇನ್.
Develop a story using the ಒಂದು ಕ್ಲೂ ಕೊಟ್ರ. ಕೆಳಗಡೆ ಏನೈತಿ ಹೇಳು? ಒಂದನೇ ಕ್ಲೂ
ಈ ತರ ಬರೀ ಕ್ಯಾರೆಕ್ಟರ್ ನೆನ್ಪಿಟ್ಕೊಂಡಿ ಅಂದ್ರೆ very easily you can identify the sentences.
ಒಂದು.
Okay, is it clear?
ಹಾ,
Okay ಮಾ.
ಐತೆ, ಡ್ಯಾಶ್ ಐತಿಲ್ಲ? ಹಾ, ಅದೇ. ಈಗ ಡ್ಯಾಶ್ ಇದ್ದಿತ್ತು, ಅದು ಹಿಂದೆ ಮುಂದೆ ಏನದಲ್ಲ, ಅವಕ್ಕ ಕೀ ಪಾಯಿಂಟ್ಸ್ ಅಂತ ಕರೀತಾರೆ, ಕ್ಲೂಸ್ ಅಂತ ಕರೀತಾರೆ. ಒಂದು ಕೆಲಸ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು you have to read those clues very carefully. ಓದಿದ ತಕ್ಷಣ ಏನಾಗುತ್ತಾ, ಒಂದೇ ಸಲ ಓದಿದ್ರಿ ಅಂತಂದ್ರೆ ನಿಮಗೆ ಆ ಸ್ಟೋರಿ 100% ನಿಮ್ಮ ತಿಳಿಯಂಗಿಲ್ಲ. ನಿಮ್ಗೆ ಅದು ಒಂದು 50% ತಿಳಿತದ, ಈ ಸ್ಟೋರಿ ಇದ್ರ ಬಗ್ಗೆ ಐತಿ ಅಂತೇಳಿ ಒಂದು 50% ತಿಳಿತದ, ಸರಿನಾ? ಟೈಮ್ ಇತ್ತು ಅಂತಂದ್ರೆ ಇನ್ನೊಂದ್ಸಲ ಓದ್ರಿ, ಟೈಮ್ ಇತ್ತು ಅಂದ್ರೆ. ಟೈಮ್ ಇಲ್ಲ ಅಂತಂದ್ರೆ ಏನು ಮಾಡ್ರಿ, ಈ ಸ್ಟೋರಿ ಇದ್ರ ಬಗ್ಗೆ ಐತಿ ಅಂತ ಗೊತ್ತಾಯ್ತಲ್ಲ, ಒಂದನೇ ಕ್ಲೂ ತಗೋರಿ ಅಥವಾ ಪಾಯಿಂಟ್, ಇಂಪಾರ್ಟೆಂಟ್ ಪಾಯಿಂಟ್ ಏನು ಒಂದೇ ಕೊಟ್ಟಿರ್ತಾರಲ್ಲ, ಅದನ್ನ ತಗೋರಿ, ಒಂದು ಸೆಂಟೆನ್ಸ್ ಮಾಡ್ರಿ. Don't worry about grammatical mistakes. ನಾವು ವ್ಯಾಲ್ಯೂಯೇಷನ್ ಮಾಡ್ತಿರ್ಬೇಕಾದ್ರೆ ನಾವೇನು ನೋಡ್ತೀವಿ ಅಂತಂದ್ರೆ, ನೀ ಆ ಸ್ಟೋರಿ ಅರ್ಥ ಮಾಡ್ಕೊಂಡಿಯೋ ಇಲ್ಲೋ ಅಷ್ಟೇ ನಾವು ನೋಡೋದು. ಒಂದನೇ ಕ್ಲೂ ತಗೊಂಡು ಒಂದು ಸೆಂಟೆನ್ಸ್ ಮಾಡಿದ ಮೇಲೆ ಫುಲ್ ಸ್ಟಾಪ್ ಇಡಬೇಕು, ಡ್ಯಾಶ್ ಇಡಬಾರ್ದು, ಫುಲ್ ಸ್ಟಾಪ್ ಇಡಬೇಕು. ನೆಕ್ಸ್ಟ್ ಕ್ಲೂ ತಗೋಬೇಕು. ತಗೊಂಡ ಮೇಲೆ ಒಂದು ಸೆಂಟೆನ್ಸ್ ಹೆಂಗ್ ಮಾಡ್ಬೇಕಂದ್ರೆ, ಒಂದನೇ ಸೆಂಟೆನ್ಸ್ಗೂ ಎರಡನೇ ಸೆಂಟೆನ್ಸ್ಗೂ ಲಿಂಕ್ ಇರಬೇಕು.
ಅದು ಮಿಸ್ಟೇಕ್ಸ್ ಇರಲಿ, ತೊಂದರೆ ಇಲ್ಲ. ಹಾಂ, ಎರಡನೇ ಸೆಂಟೆನ್ಸ್ ಮಾಡಿದ ಮೇಲೆ ಈ ರೀತಿ ಒಂದು ಕ್ಲೂ ತಗೊಳ್ಳೋದು, ಒಂದು ಸೆಂಟೆನ್ಸ್ ಮಾಡೋದು ಮಾಡ್ಕೋತ ಹೋಗ್ರಿ. Write it in a paragraph. ಈ ಪಾಯಿಂಟ್ಸ್ ಬರೆಯಂಗೆ ಬರೆಯಕ್ಕೆ ಹೋಗ್ಬೇಡ್ರಿ, ಪ್ಯಾರಾಗ್ರಾಫ್ನಾಗ ಬರೀರಿ, ರೈಟಾ? ಇಷ್ಟು ಮಾಡ್ರಿ, ಏನು ತೊಂದರೆ ಏನಿಲ್ಲ. ಆಮೇಲೆ ಟೈಮ್ ಇತ್ತು ಅಂತಂದ್ರೆ ಒಂದು ಸಲ ಓದಲ್ಲಿ ಎರಡು ಸಲ ಓದ್ರಿ ಅದನ್ನ. ಆ ವ್ಯಾಲ್ಯೂಸ್ ಅಥವಾ ಆ ಕ್ಲೂಸ್ ಏನದ ನೋಡ್ರಿ, ಅವನ್ನ ಒಂದು ಸಲ ಬಿಟ್ಟು ಎರಡು ಸಲ ಓದ್ರಿ. ಹಾಂ, okay, all the best.
ಶಿಕ್ಷಣ ಇಲಾಖೆ ವತಿಯಿಂದ SSLC ಫಲಿತಾಂಶ ಸುಧಾರಣೆಗಾಗಿ ಇಂದು ನಮ್ಮ ಕಾರ್ಯಾಲಯದಲ್ಲಿ ಇಂಗ್ಲೀಷ್ ಭಾಷಾ ವಿಷಯದ ಫೋನಿನ ನೇರ ಕಾರ್ಯಕ್ರಮವಿದ್ದು, ಇಲ್ಲಿ 5 ಸಂಪನ್ಮೂಲ ಶಿಕ್ಷಕರನ್ನು ನಾವು ನಿಯೋಜನೆ ಮಾಡಿದ್ದು, 3 ಗಂಟೆಯಿಂದ 6 ಗಂಟೆಯವರೆಗೆ ಮಕ್ಕಳು, ವಿದ್ಯಾರ್ಥಿಗಳು ನೇರವಾಗಿ ಶಾಲೆಯಿಂದ ತಮ್ಮಗಿರುವಂತಹ ಕ್ಲಿಷ್ಟತೆಗಳನ್ನು ಫೋನಿನ ಮೂಲಕ ಅವುಗಳನ್ನು ನಿವಾರಿಸಿಕೊಂಡು ಮುಂದಿನ ಅವರ ಪರೀಕ್ಷೆ ತಯಾರಿಗಾಗಿ ಸುಗಮಗೊಳಿಸಲು ಇದೊಂದು ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ ಪ್ರತಿ ವರ್ಷ ಮಾಡುವ ಹಾಗೆ ಈ ವರ್ಷವೂ ಸಹ ನಾವು ಮಾಡಿ ಮುಂದಿನ ನಮ್ಮ ತಾಲೂಕಿನ ಫಲಿತಾಂಶ ಸುಧಾರಣೆಗಾಗಿ ಈ ಕ್ರಮವನ್ನು ಕೈಗೊಂಡಿದ್ದು, ಇದು ಯಶಸ್ವಿಗೆ ಒಂದು ಹಾದಿ ಆಗತ್ತೆ ಅಂತ ತಿಳಿದು ಇದರ ಯಶಸ್ಸಿಗೆ ಎಲ್ಲರೂ ನಾವು ಬಯಸಿ ಇದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮಗೆ ಧನ್ಯವಾದಗಳು.
ಒಟ್ಟು ಎಷ್ಟು ಮಂದಿ ಶಿಕ್ಷಕರು ಭಾಗಿಯಾದಾರೆ ಮೇಡಮ್ ಇಲ್ಲಿ?
ಸರ್, 5 ಮಂದಿ ಶಿಕ್ಷಕರು ಇಲ್ಲಿ ಭಾಗಿಯಾಗಿದ್ದಾರೆ ಸರ್. ಒಬ್ಬರು ತಾಳಿಕೋಟೆಯಲ್ಲಿ ಅವರು ಅಲ್ಲಿನ ಕರೆಗಳನ್ನು ಸ್ವೀಕರಿಸ್ತಾ ಇದ್ದಾರೆ ಸರ್. 4 ಜನ ಇಲ್ಲೇ ಎಲ್ಲ ಕರೆಗಳನ್ನು ಸ್ವೀಕರಿಸ್ತಾ ಇದ್ದಾರೆ ಸರ್. ಬಂದಂಥ ಪ್ರಶ್ನೆಗಳನ್ನ ಅವರು ಪಟ್ಟಿ ಮಾಡಿ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರಿಗೇನಾದರೂ ಕ್ಲಿಷ್ಟ ಆದರೆ ಮತ್ತೆ ನಾವು ನಮ್ಮ ಹಂತದಲ್ಲಿ ಬಗೆಹರಿಸಿ ಆ ಮಕ್ಕಳಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಒಟ್ಟು ಎಷ್ಟು ವಿದ್ಯಾರ್ಥಿಗಳು ಫೋನ್ ಮಾಡಿದ್ರು ಇಲ್ಲಿವರೆಗೆ?
ಇಲ್ಲಿವರೆಗೆ ಸುಮಾರಿಗೆ 50ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು, 30 ವಿದ್ಯಾರ್ಥಿಗಳು ನೇರ, ಇನ್ನೊಂದು ಅಲ್ಲಿ ಡಾಟಾ ತಗೊಂಡ್ರೆ ಒಂದು 10 ವಿದ್ಯಾರ್ಥಿಗಳು ಮಾಡ್ಯಾರ ಸರ್. ಒಂದು 50 ವಿದ್ಯಾರ್ಥಿಗಳು ಕಾಲ್ ಮಾಡ್ಯಾರ. ಸಾಯಂಕಾಲವರೆಗೆ 6 ಗಂಟೆವರೆಗೆ ಸುಮಾರು ಒಂದು 200ರಿಂದ 250 ವಿದ್ಯಾರ್ಥಿಗಳು ನಮಗೆ ಕಾಲ್ ಮಾಡುವಂಥ ನಿರೀಕ್ಷೆ ಇದೆ ಸರ್.
ಯಾವುದಾದ್ರೂ ವಿಶೇಷ ಪ್ರಶ್ನೆ ಇಲ್ಲಿವರೆಗೂ ತಮ್ಮ ಗಮನ ಸೆಳೆಯಿಲ್ಲ ಅಂತ ಪ್ರಶ್ನೆ ಯಾವುದಾದ್ರೂ ವಿದ್ಯಾರ್ಥಿಯಿಂದ ಬಂದಿತ್ತಾ?
ಬಹಳಷ್ಟು ವಿಶೇಷ ಪ್ರಶ್ನೆಗಳಿದಾವೆ ಸರ್ ಮಕ್ಕಳಿಗೆ. ಒಂದು ವಿಶೇಷ ಪ್ರಶ್ನೆ ನಿಮಗೆ ಹೇಳ್ಬೇಕಂದ್ರೆ, ಮಕ್ಕಳಿಗೆ ಸ್ಟೋರಿ ನರೇಷನ್ ಬಗ್ಗೆ ಬಹಳಷ್ಟು ಕೇಳ್ತಾರೆ ಸರ್ ಅವರು. ಒಂದು ಕ್ಲೂಸನ್ನು ಬಳಸ್ಕೊಂಡು ಯಾವ ರೀತಿಯಾಗಿ ಸ್ಟೋರಿ ಬರೀಬೇಕು ಅನ್ನೋದನ್ನು ಕೇಳ್ತಾರೆ ಸರ್. ಅದಕ್ಕೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಬಹಳಷ್ಟು ಸರಿಯಾಗಿ ಸ್ಪಂದನೆ ಮಾಡಿ ಉತ್ತರ ಕೊಟ್ಟಿದ್ದಾರೆ ಸರ್. ಅದಕ್ಕೆ ಅವ್ರ ಕ್ಲಿಷ್ಟತೆ ಬಗೆಹರಿದ್ರಿ. ಅಷ್ಟೇ ಗ್ರಾಮರ್ ಮೇಲೆ ನಾವು ಕೇಳ್ತಾರೆ ಸರ್. ಬಹಳ ವಿಶೇಷ ಪ್ರಶ್ನೆಗಳನ್ನ ಮಕ್ಕಳು ಕೇಳ್ತಾರೆ. ಎಲ್ಲ ನಮ್ಮ ಸಂಪನ್ಮೂಲ ವ್ಯಕ್ತಿಗಳ ಉತ್ತರ ಸಮಂಜಸವಾದ ಉತ್ತರಗಳನ್ನ ಕೊಡ್ತಾ ಇದ್ದಾರೆ sir.
Okay, thank you.
Thank you sir.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.